M D H Chana Masala.
ಈಗ ಕಡಲೆ ಇರಲಿ, ಹಲಸಂಡೆ ಬೀಜ, ಕಪ್ಪು ಕಡಲೆ ಅಥವಾ ಬಿಳಿ ಕಡಲೆ, ಎಲ್ಲವೂ ಸ್ವಾದಿಷ್ಟವಾಗುತ್ತೆ.
M D H M D H.
Basavanna Lingayat ಧರ್ಮ ಕೊಟ್ಟಿದ್ದಾರೆ. ಶೈಕ್ಷಣಿಕ ಆರ್ಥಿಕ ಸಮೀಕ್ಷೆ ಯಶಸ್ವಿಯಾಗಬೇಕು. ಭೂಮಿ ಲಪಟಾಯಿಸಿದ್ದಾರೆ. ಡಿಕೆ ವಿರುದ್ಧ HDK ಕಿಡಿ. ರಸ್ತೆ ನಿರ್ಮಾಣಕ್ಕೆ ಮೂವತ್ತೈದು ಲಕ್ಷ ನೀಡಿದ ಶಾಸಕರು. ದಡೇಸಗೂರು ಬುದ್ಧಿಗೇಡಿ, ಸಚಿವ ತಂಗಡಗಿ ಕಿಡಿ. ಇದೆಲ್ಲವನ್ನು ನೋಡೋಣ ಸಮಗ್ರ ನ್ಯೂಸ್ ಟಾಪ್ ನೈನ್ನಲ್ಲಿ.
ಲಿಂಗಾಯತರು ಮಾತ್ರ ಅಲ್ಲ, ಜೈನರು, ಬೌದ್ಧರು, ಕ್ರೈಸ್ತರು ಸೇರಿದಂತೆ ಭಾರತದಲ್ಲಿರುವ ಎಲ್ಲಾ ಧರ್ಮದ ಅನುಯಾಯಿಗಳು ಹಿಂದೂಗಳೇ ಅಂತ ಸಾಣೆಹಳ್ಳಿ ತರಳಬಾಳು ಮಠದ ಪಂಡಿತಾರಾಧ್ಯ ಸ್ವಾಮೀಜಿ ಹೇಳಿದ್ದಾರೆ. ಚಿತ್ರದುರ್ಗದ ಮುರುಘಾ ಮಠದಲ್ಲಿ ಬಸವ ಸಂಸ್ಕೃತಿ ಅಭಿಯಾನದಲ್ಲಿ ಮಾತನಾಡಿದ ಅವರು, ಖಂಡಿತ ಪ್ರಾದೇಶಿಕವಾಗಿ ಲಿಂಗಾಯತರು ಕೂಡ ಹಿಂದೂಗಳೇ. ಬಸವಣ್ಣನವರು ದಯೆ ಮೂಲದ ಲಿಂಗಾಯತ ಧರ್ಮ ಕೊಟ್ಟಿದ್ದಾರೆ. ನಾವು ಲಿಂಗಾಯತರೆಂದು ಹೆಮ್ಮೆಯಿಂದ ಹೇಳಿಕೊಳ್ಳೋದ್ರಲ್ಲಿ ಮುಂದೆ ಇದ್ದೇವೆ, ಆದರೆ ಆಚರಣೆಯಲ್ಲಿ ಹಿಂದೆ ಇದ್ದೇವೆ ಅಂತ ಹೇಳಿದ್ರು.
ನಮ್ಮ ನಮ್ಮ ಮನಸ್ಸಿನಲ್ಲಿರಬಹುದಾದಂಥ ಕಲುಷಿತ ಭಾವನೆಗಳನ್ನು ದೂರ ತಳ್ಳಿ, ಎದೆ ಎತ್ತಿ ತಲೆ ಎತ್ತಿ ಆಕಾಶಕ್ಕೆ ತೇಳುವ ಹಾಗೆ ನಾವೆಲ್ಲರೂ ಲಿಂಗವಂತರು ಅಂತ ಹೇಳಿ ಹೆಮ್ಮೆಯಿಂದ ಹೇಳ್ಕೊಳ್ಬೇಕಾಗಿದೆ. ವಿಷಾದದ ಸಂಗತಿ ಅಂತಂದರೆ, ಹೇಳ್ಕೊಳ್ಳೋದ್ರಲ್ಲಿ ನಾವು ಬಹಳ ಮುಂದೆ ಇದ್ದೇವೆ, ಆಚರಣೆಯಲ್ಲಿ ಬಹಳ ಹಿಂದೆ ಸರಿತಾ ಇದ್ದೇವೆ.
ಸಿಎಂ ಸಿದ್ದರಾಮಯ್ಯ ಅವರಿಗೆ ಸಾಮಾಜಿಕ ಬದ್ಧತೆ, ಶೋಷಣೆ ಗೊತ್ತಿದೆ. ಹಾಗಾಗಿ ಅವರು ಗಣತಿ ಮಾಡ್ತಾ ಇದ್ದಾರೆ. ಬೇರೆ ಯಾರೇ ಸಿಎಂ ಆಗಿದ್ರೂ ಗಣತಿ ಮಾಡ್ತಾ ಇರಲಿಲ್ಲ. ಅದಕ್ಕಾಗಿ ಸಿದ್ದರಾಮಯ್ಯ ಅವರನ್ನ ನಾವು ಅಭಿನಂದಿಸಬೇಕು. ಯಾವ್ಯಾವ ಸಮುದಾಯಗಳ ಸಂಖ್ಯೆ ಎಷ್ಟಿದೆ ಅಂತ ತಿಳಿಯೋದಕ್ಕೆ ಸಮೀಕ್ಷೆ ಅನಿವಾರ್ಯ ಅಂತ ಕೋಲಾರದಲ್ಲಿ ಕಾಗಿನೆಲೆ ಶಾಖಾ ಮಠದ ಶ್ರೀ ಈಶ್ವರಾನಂದಪುರಿ ಸ್ವಾಮೀಜಿ ಹೇಳಿದ್ದಾರೆ.
ಯಾರೇ ಇದ್ರೂ ಕೂಡ ಈ ಒಂದು ಗೊಂದಲದ ಸಂದರ್ಭದಲ್ಲಿ ಬೇರೆ ಯಾವುದೇ ಮುಖ್ಯಮಂತ್ರಿ ಇದ್ರೂ ಕೂಡ ಈ ಸಮೀಕ್ಷೆಯನ್ನ ಮಾಡಲಿಕ್ಕೆ ಅವಕಾಶ ಆಗ್ತಾ ಇರಲಿಲ್ಲ. ಸಿದ್ದರಾಮಯ್ಯನವರು ಯಾಕೆ ಮಾಡಿದ್ರು ಅಂತ ಹೇಳಿದ್ರೆ ಅವರಿಗೆ ಸಾಮಾಜಿಕ ಬದ್ಧತೆ ಇದೆ, ಅವರಿಗೆ ಶೋಷಿತರ ಬಗ್ಗೆ ಅಪಾರವಾದಂಥ ಗೌರವ ಇದೆ. ಈ ನೆಲದಲ್ಲಿ ವಾಸ ಮಾಡ್ತಾ ಇರುವಂತಹ ಜನರ ಆರ್ಥಿಕ ಪರಿಸ್ಥಿತಿ ಏನಿದೆ, ಶೈಕ್ಷಣಿಕ ಪರಿಸ್ಥಿತಿ ಏನಿದೆ, ಸಾಮಾಜಿಕ ಪರಿಸ್ಥಿತಿ ಹೇಗಿದೆ ಅಂತ ಹೇಳಿ.
ಡಿಸಿಎಂ ಡಿಕೆ ಶಿವಕುಮಾರ್ ಬೆಂಗಳೂರಿನ ಹೊಸಕೆರೆ ಸುತ್ತಮುತ್ತ ನೈಸ್ ರಸ್ತೆಯ ಭೂಮಿ ಲಪಟಾಯಿಸಿದ್ದಾರೆ. ಟೌನ್ಶಿಪ್ ಹೆಸರಿನಲ್ಲಿ ಲೂಟಿಗೆ ಮುಂದಾಗಿದ್ದಾರೆ. ನಾನು ಅಗತ್ಯ ಬಿದ್ದರೆ ರೈತರ ಪಾದಯಾತ್ರೆಯಲ್ಲಿ ನಾನು ಭಾಗಿಯಾಗ್ತೇನೆ. ಬಡವರ ಮೇಲೆ ಹಲ್ಲೆ ಮಾಡಿ ಟೌನ್ಶಿಪ್ ಮಾಡಬೇಕಾ ಅಂತ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಪ್ರಶ್ನಿಸಿದ್ದಾರೆ. ನನ್ನ ಜೀವನದ ಕೊನೆಯವರೆಗೂ ರೈತರಿಗೆ ಅನ್ಯಾಯ ಮಾಡಲ್ಲ ಅಂತ ದೆಹಲಿಯಿಂದ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಭರವಸೆ ನೀಡಿದ್ದಾರೆ. ಚಿಕ್ಕಬಳ್ಳಾಪುರ ನಗರದ ಪ್ರಶಾಂತ ನಗರದಲ್ಲಿ ತಮ್ಮ ಸ್ವಂತ ಹಣದಲ್ಲಿ ನಿರ್ಮಿಸಿದ್ದ ಸಿಸಿ ರಸ್ತೆಯನ್ನ ಕಾಂಗ್ರೆಸ್ ಶಾಸಕ ಪ್ರದೀಪ್ ಈಶ್ವರ್ ಉದ್ಘಾಟಿಸಿದ್ದಾರೆ. ಸ್ಥಳೀಯರು ರಸ್ತೆಗಳ ರಿಪೇರಿ ಮಾಡಿಸಿ ಅಂತ ಶಾಸಕರಿಗೆ ಮನವಿ ಮಾಡಿದ್ರು. ಆದರೆ ಶಾಸಕ ಪ್ರದೀಪ್ ಈಶ್ವರ್ ತಮ್ಮ ಸ್ವಂತ ಮೂವತ್ತೈದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಸಿಸಿ ರಸ್ತೆ ನಿರ್ಮಾಣ ಮಾಡಿಸಿದ್ದಾರೆ. ಈ ವೇಳೆ ಪ್ರಶಾಂತ ನಗರ ನಿವಾಸಿಗಳು ಶಾಸಕರಿಗೆ ಸನ್ಮಾನ ಮಾಡಿದ್ರು.
ಬಲ್ಡೋಟಾ ಕಾರ್ಖಾನೆಯಿಂದ ನಲವತ್ತು ಪರ್ಸೆಂಟ್ ಕಮಿಷನ್ ಪಡೆದಿದ್ದಾರೆ ಅಂತ ಆರೋಪಿಸಿದ್ದ ಮಾಜಿ ಶಾಸಕ ದಡೇಸಗೂರಿಗೆ ಕೊಪ್ಪಳದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಶಿವರಾಜ ತಂಗಡಗಿ ವಾಗ್ದಾಳಿ ನಡೆಸಿದ್ದಾರೆ. ನಾನು ಮಂತ್ರಿಯಾಗಿ ಬಲ್ಡೋಟಾ ಕಾರ್ಖಾನೆಗೆ ವಿರೋಧಿಸಿದ್ದೇನೆ. ಸಿಎಂ ಸಿದ್ದರಾಮಯ್ಯ ಬಳಿ ಈ ಪುಣ್ಯಾತ್ಮನನ್ನ ಕರೆದೊಯ್ದಿದ್ದೆ. ಬಸವರಾಜ ದಡೇಸಗೂರು ಬುದ್ಧಿಗೇಡಿ ಅಂತ ತಂಗಡಗಿ ವಾಗ್ದಾಳಿ ನಡೆಸಿದ್ದಾರೆ. ಬಟ್ಟೆ ಅಂಗಡಿಯಲ್ಲಿ ಆಫರ್ಗಾಗಿ ಮುಗಿಬಿದ್ದ ಜನರನ್ನ ಚದುರಿಸುವುದಕ್ಕೆ ಪೊಲೀಸರು ಹರಸಾಹಸ ಮಾಡಿರುವ ಘಟನೆ ಕೊಪ್ಪಳದ ಲೇಬರ್ ಸರ್ಕಲ್ನಲ್ಲಿ ನಡೆದಿದೆ. ಆಫರ್ ಟ್ರೆಂಡ್ಸ್ ಅನ್ನೋ ಬಟ್ಟೆ ಅಂಗಡಿ ಮುಂದೆ ನೂರಾರು ಜನ ಕ್ಯೂ ನಿಂತಿದ್ರು. ಸಾವಿರ ರೂಪಾಯಿಗೆ ಈ ಅಂಗಡಿಯಲ್ಲಿ ಎಂಟು ಶರ್ಟ್ಗಳ ಆಫರ್ ನೀಡಲಾಗಿತ್ತು. ಅದಕ್ಕಾಗಿ ನೂಕುನುಗ್ಗಲು ಉಂಟಾಗಿದ್ರಿಂದ ಪೊಲೀಸರು ಲಾಠಿ ಹಿಡಿದು ಜನರನ್ನ ಚದುರಿಸಿದ್ದಾರೆ. ಬೆಂಗಳೂರಿನ ಕೆಆರ್ಪುರಂನಲ್ಲಿರುವ ಆಲ್ಟೋರ್ ಆಸ್ಪತ್ರೆ ಹಾರ್ಟ್ ಹೆಲ್ತ್ ವಾಕಥಾನ್ ಆಯೋಜಿಸಿದ್ದರು. ಬೆಳಗ್ಗೆ ಏಳು ಗಂಟೆಗೆ ಆಲ್ಟೋರ್ ಆಸ್ಪತ್ರೆ ಆವರಣದಿಂದ ಆರಂಭವಾದ ಹಾರ್ಟ್ ಹೆಲ್ತ್ ವಾಕಥಾನ್ನಲ್ಲಿ ಸಾವಿರಾರು ಜನ ಭಾಗವಹಿಸಿದ್ರು. ವಾಕಥಾನ್ ಬಳಿಕ ಆಲ್ಟೋರ್ ಆಸ್ಪತ್ರೆ ಏರ್ಪಡಿಸಿದ್ದ ಉಚಿತ ಹೃದಯ ತಪಾಸಣೆ ಶಿಬಿರದಲ್ಲಿ ಸಾಕಷ್ಟು ಜನ ಭಾಗಿಯಾಗಿದ್ರು. ಶ್ರೀ ಕ್ಷೇತ್ರ ಧರ್ಮಸ್ಥಳ ಹಾಗೂ ವೀರೇಂದ್ರ ಹೆಗ್ಗಡೆ ವಿರುದ್ಧ ಷಡ್ಯಂತ್ರ ಹಿನ್ನೆಲೆ ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ಮಹಾ ಚಂಡಿಕಾ ಯಾಗ ಮಾಡಲಾಯಿತು. ಬೆಳ್ತಂಗಡಿ ತಾಲೂಕಿನ ಸಮಸ್ತ ಭಕ್ತವೃಂದದ ಪರವಾಗಿ ಧರ್ಮಾಧಿಕಾರಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಉಪಸ್ಥಿತಿಯಲ್ಲಿ ಪೂರ್ವಾಹುತಿ ಕಾರ್ಯ ನಡೆಯಿತು.
ವಾಹ್,
ಯಾಕೆ ಈಗ ಬಂತ ಸ್ವಾದ?
ಖಂಡಿತ ಈಗ ಬಂತು ಅಸಲಿ ಸ್ವಾದ. M D H Chunky chaat masala ಲೈಫಲ್ಲಿ ಅಸಲಿ ಸ್ವಾದ ತರುತ್ತೆ.
ಅಸಲಿ masala S S M D H M D H.